ಮೆಂತ್ಯ ಸೊಪ್ಪಿನ ಪಲಾವ್ ಮತ್ತು ಕ್ಯಾರೆಟ್ ಮೊಸರು ಬಜ್ಜಿ ತಿನ್ನೋದಕ್ಕೆ ಸಿದ್ಧವಾಗಿದೆ. ನೋಡಿ, ಆಕರ್ಷಕವಾಗಿದೆ ಅನ್ನಿಸ್ತಾ ಇದೆಯಾ? ತಿನ್ ನೋಡಿದ್ರೆ ತಿನ್ನಬೇಕು ಅನ್ನಿಸ್ತಾ ಇದೆಯಲ್ಲ. ಮಾಡೋದು ಹೇಗೆ ಅಂತ ತೋರಿಸ್ತೀನಿ ಈಗ. poornashri srushtiಗೆ ಸ್ವಾಗತ. ಇದಕ್ಕೆ ಒಂದು ಸ್ವಲ್ಪ ನಾನು ತೆಂಗಿನ ತುರಿ ಹಾಕ್ಕೊಂಡಿದ್ದೀನಿ, ಒಂದು ಮೂರು ನಾಲ್ಕು ಎಸಳು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ, ಒಂದು ನಾಲ್ಕೈದು ಹಸಿಮೆಣಸಿನ್ಕಾಯಿ, ಲವಂಗ ಒಂದೆರಡು ಮೂರು ಲವಂಗ, ಇದು ಪಲಾವ್ ಎಲೆ ಮತ್ತು ಜಾಪತ್ರೆ ಹಾಕ್ಕೊಂಡಿದ್ದೀನಿ. ಚಕ್ಕೆ ಇರಲಿಲ್ಲ, ಚಕ್ಕೆ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಇದಿಷ್ಟು ಹಾಕ್ಕೊಂಡು ರುಬ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪ ಈರುಳ್ಳಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಈಗ ರುಬ್ಕೊಂಡಿದ್ದಾಗಿದೆ. ಇದು ಒಂದು ಬಟ್ಲಷ್ಟು ಅಕ್ಕಿನ, ಬಾಸ್ಮತಿ ಅಕ್ಕಿನ ತೊಳೆದು ಮತ್ತೆ ನೀರು ಹಾಕಿನ ಇಟ್ಕೊಂಡಿದ್ದೀನಿ. ಇದು ಹುರಿಯೋವಾಗ ನೀರು ಬಸಿತೀನಿ, ಅಲ್ಲಿವರೆಗೂ ಹಾಗೆ ಇದ್ದರೆ ಚೆನ್ನಾಗಿರುತ್ತೆ. ಇದಕ್ಕೆ ಉಪ್ಪು ಕೂಡ ಹಾಕ್ಕೊಳ್ಳೋಣ. ಈರುಳ್ಳಿನ ಈ ಥರ ಅಡ್ಡ ಹೆಚ್ಚಿಟ್ಕೊಂಡಿದ್ದೀನಿ. ಒಂದು ಕಟ್ಟು ಮೆಂತ್ಯ ಸೊಪ್ಪು ಇಟ್ಕೊಂಡಿದ್ದೀನಿ, ತೊಳೆದು ಹಾಕೊಂಡಿದ್ದೆ, ಈಗ ಹೆಚ್ಚುತ್ತಾ ಇದ್ದೀನಿ. ಈಗ ಕುಕ್ಕರ್ಗೆ ಎಣ್ಣೆ ಮತ್ತು ಸ್ವಲ್ಪ ತುಪ್ಪ ಹಾಕ್ಕೊಂಡಿದ್ದೀನಿ. ಇವಾಗ ಮಸಾಲೆ ಎಲ್ಲ ರುಬ್ಕೊಂಡಿದ್ದೀವಿ ನಾವು. ಅದರಿಂದ ಫಸ್ಟು ಈರುಳ್ಳಿ ಮಾತ್ರ ಹಾಕ್ಕೊಂಡು ಒಂದು ಸುತ್ತು ಹುರ್ಕೊಳ್ಳೋಣ. ಮತ್ತು ಹಸಿ ಬಟಾಣಿ ಮತ್ತು ಕ್ಯಾರೆಟ್ ಇಟ್ಕೊಂಡಿದ್ದೀನಿ. ಹಸಿ ಬಟಾಣಿ ಇಲ್ಲದೇ ಇದ್ದರೆ ನೆನೆಸಿದ್ದಾದರೂ ಇಟ್ಕೋಬೋದು ಅಥವಾ ಫ್ರೋಝನ್ ಆದರೂ ತೊಗೋಬಹುದು. ಇದೊಂದು ಸುತ್ತು ಹುರ್ಕೊಂಡ್ಮೇಲೆ ನಾವು ಅಕ್ಕಿ ಮತ್ತು ಬಟಾಣಿ ಹಾಕ್ಕೊಳ್ಳೋಣ. ಅಕ್ಕಿ ಇವಾಗ ನೀರು ಬಗ್ಸಿದ್ದೀನಿ. ಮೆಂತ್ಯ ಸೊಪ್ಪು ಹೆಚ್ಚಿಟ್ಕೊಂಡಿದ್ದೀನಿ. ಈಗ ಒಂದು ಸುತ್ತು ಹುರಿದಾಯಿತು, ಸಾಕು ಈರುಳ್ಳಿ ಮತ್ತು ಬೇಯುತ್ತೆ ಇದರಲ್ಲೇ. ಆದ್ದರಿಂದ ಇವಾಗ ಅಕ್ಕಿ ಮತ್ತು ಬಟಾಣಿ ಕ್ಯಾರೆಟು ಮೂರು ಹಾಕ್ಕೊಂಬಿಡೋಣ. ಇದು ಕ್ಯಾರೆಟ್ ಕಂಪಲ್ಸರಿ ಏನಿಲ್ಲ, ಆಕರ್ಷಕವಾಗಿರುತ್ತೆ ಬಣ್ಣ ಅಂತ ಹಾಕ್ತಾಯಿದ್ದೀನಿ. ಅಕ್ಕಿಲಿ ನೀರು ಚೆನ್ನಾಗಿ ಬಗ್ಸಿದ್ರೆ ಹುರಿದಂಗೆ ಚೆನ್ನಾಗಾಗುತ್ತೆ. ನೀರು ನೀರಿದ್ದರೆ ಅದೇ ಒಂಥರ ಬೆಂದಂಗೆ ಆಗಿರುತ್ತೆ. ಆದ್ದರಿಂದ ಮೊದಲು ನೀರು ಇಟ್ಟಿರಬೇಕು, ಆಮೇಲೆ ನೀರು ಬಗ್ಗಿಸ್ಬೇಕು. ಒಂದು ಸುತ್ತು ಘಮ್ಮಂತ ಹುರಿದ ಮೇಲೆ ನಾವು ರುಬ್ಬಿಟ್ಟಿರ್ತೀವಲ್ವ, ಆ ಮಸಾಲೆ ಹಾಕ್ಕೋಬೇಕು. ಅದಕ್ಕೆ ನೀರು ಮೊದಲೇ ಹಾಕಬಾರ್ದು. ಜಾರ್ ತೊಳೆದಿದ್ದು ನೀರಿದ್ದರೆ ಅದನ್ನು ನೀರು ಹಾಕ್ತೀವಲ್ಲ ಕೊನೆಯಲ್ಲಿ, ಆವಾಗ ಹಾಕಬೇಕು. ಮೊದಲೇ ನೀರು ಹಾಕೋದು ಬೇಡ. ಆವಾಗ ಜಿಡ್ನಲ್ಲಿ ಹುರಿದಂಗೆ ಆಗುತ್ತೆ ಮಸಾಲೆ ಆಗಲಿ, ಇದು ಅಕ್ಕಿ ಮತ್ತು ತರಕಾರಿ ಆಗಲಿ, ಈ ಮಸಾಲೆ ಜಿಡ್ಡಲ್ಲಿ ಹುರಿದ್ರೆ ಚೆನ್ನಾಗಿರುತ್ತೆ. ನೋಡಿ, ಒಂದು ಸುತ್ತು ಹುರಿದಾಯಿತು. ಇನ್ನೂ ಒಂದು ಸುತ್ತು ಹುರಿಯೋಣ. ಇವಾಗ ರುಬ್ಬಿರೋದನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ಒಂದು ಸುತ್ತು ಹುರಿದ ಮೇಲೆ ನಾವು ಸೊಪ್ಪು ಹೆಚ್ಚಿಟ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಂಡು ಹುರಿಯೋಣ.
ಉರಿ ಜಾಸ್ತಿ ಇದ್ದರೆ ಸ್ವಲ್ಪ ಬೇಗ ಬೇಗ ಕಲಿಸ್ಬೇಕಾಗತ್ತೆ, ಇಲ್ಲದಿದ್ದರೆ ಸ್ವಲ್ಪ ನಿಧಾನ ಆದರೂ ಪರವಾಗಿಲ್ಲ. ಇದಕ್ಕೆ ನಾವು ಉಪ್ಪು ಕೂಡ ಇದನ್ನು ಹಾಕ್ಕೊಂಡ್ಬಿಟ್ಟಿದ್ದೀವಿ. ಇವಾಗ ಒಂದು ಸುತ್ತು ಹುರಿದು ಹುರಿದಾಗ ಘಮಲು ಬರುತ್ತೆ, ರುಬ್ಬಿರೋದೆಲ್ಲ ಮಸಾಲೆ ಇರುತ್ತಲ್ಲ ಅದರದ್ದು. ಇವಾಗ ಇದಕ್ಕೆ ನಾವು ಸೊಪ್ಪನ್ನು ಹಾಕ್ಕೊಳ್ಳೋಣ. ಈಗ ಒಂದು ಸುತ್ತು ಹುರಿದಿದ್ದಾಯಿತು. ಈ ಮೆಂತ್ಯ ಸೊಪ್ಪನ್ನು ಇದಕ್ಕೆ ಜಾಸ್ತಿ ಎಳೆದಾಗಿದ್ರೂ ಕೂಡ ಕಡ್ಡಿ ಹಾಕ್ಕೊಂಡ್ರೆ ಚೆನ್ನಾಗಿರಲ್ಲ. ಆ ಕಡ್ಡಿನ ಹಾಗೆ ಇಟ್ಕೊಂಡು ಅದನ್ನು ಚಟ್ನಿ ಮಾಡ್ಬೋದು. ನಾನು ಮುಂಚೆ ತೋರಿಸಿದ್ದೀನಿ ಅದನ್ನು, ತುಂಬ ರುಚಿಯಾಗಿರುತ್ತೆ. ಕಡ್ಡಿ ಹಾಕ್ಬಿಟ್ಟು ಹುಳಿ ಮಾಡೋವಂಥದ್ದಕ್ಕೆಲ್ಲ ಹಾಕ್ಕೋಬೋದು, ಆದರೆ ಇಂಥದಕ್ಕೆ ಹಾಕಿದ್ರೆ ಅಷ್ಟು ಚೆನ್ನಾಗಿರಲ್ಲ. ಕಳಿ ಕಡ್ಡಿ ಮಾತ್ರ ಆ ಥರ ಇಟ್ಕೊಂಡ್ರೆ ಎಳೆದಾಗಿರಬೇಕು. ನೀವು ಅವತ್ತೇ ಮಾಡೋಕ್ಕೆ ರೆಡಿ ಇಲ್ಲದೆ ಇದ್ದರೆ ಕನಿಷ್ಠ ಆ ಕಡ್ಡಿನ ಹುರಿದಿಟ್ಕೊಂಬಿಡಿ, ಇಲ್ಲ ಅಂದರೆ ಅದು ಬಲ್ತು ನಾರು ನಾರು ಆಗಿಬಿಡುತ್ತೆ. ಇವಾಗ ಇದು ಒಂದು ಸುತ್ತು ಹುರಿದಾಯಿತು. ಇವಾಗ ಹೆಚ್ಚು ಕಮ್ಮಿ ಒಂದಕ್ಕೆ ಎರಡರಷ್ಟು ಅದೊಂದು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ತೀನಿ ನಾನು. ಇದು ಸ್ವಲ್ಪ ಕಾಯಿಸಿದ್ದೀನಿ ನೀರು, ಬಿಸಿನೀರು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಒಂದು ಅರ್ಧ ಚಮಚ ಸಕ್ಕರೆ ಹಾಕ್ಕೊಳ್ಳೋಣ. ಇವಾಗ ಕುದೀತಾ ಇದೆ. ಈ ಥರ ಕುದೀತಾ ಇದ್ದಾಗ ನಾವು ಕುಕ್ಕರ್ ಮುಚ್ಚಿದ್ರೆ ಚೆನ್ನಾಗಾಗತ್ತೆ. ಈಗ ಕುಕ್ಕರ್ ಆರಿದ್ರೆ ನಮ್ಮ ಮಸಾಲ ಮೆಂತ್ಯ ಭಾತು ರೆಡಿ. ನೋಡಿ, ಕ್ಯಾರೆಟ್ನ ಈ ರೀತಿ ಈ ಜಾಗದಲ್ಲಿ ನಾನು ತುರ್ಕೊಳ್ತಾ ಇದ್ದೀನಿ. ತುಂಬ ಸಣ್ಣ ತುರಿ ಬರುತ್ತೆ, ಇಲ್ಲಾಂದರೆ ಅದು ಹಸಿದು ದಪ್ಪ ದಪ್ಪ ಸಿಕ್ಕರೆ ಅಷ್ಟು ಚೆನ್ನಾಗಿರಲ್ಲ. ಇದಕ್ಕೆ ಈ ಥರ ಮಾಡಿಕೊಂಡ್ರೆ ಇದಕ್ಕೆ ಮಾತ್ರ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಕ್ಯಾರೆಟ್ ಈ ಥರ ತುರ್ಕೊಂಡೋದಕ್ಕೆ ಹಸಿಮೆಣಸಿನ್ಕಾಯಿ ಖಾರ ಮತ್ತು ತೆಂಗಿನ ತುರಿ, ಸ್ವಲ್ಪ ಉಪ್ಪು ಮತ್ತು ಮೊಸರು ಹಾಕ್ಕೊಂಡು ಇವಾಗ ಕಲಿಸ್ತೀನಿ. ಮೊಸರು ಸ್ವಲ್ಪ ಹುಳಿ ಇದ್ದರೆ ಚೆನ್ನಾಗಿರುತ್ತೆ, ಜಾಸ್ತಿ ಹುಳಿ ಇದ್ದರೆ ಸ್ವಲ್ಪ ಸಕ್ಕರೆ ಹಾಕ್ಕೋಬಹುದು. ಇದು ಎರಡು ಸರಿ ಕೂಗಿಸಿದ್ದೆ ನೋಡಿ. ಈ ಥರ ಒಂದು ಸ್ವಲ್ಪ ನೀರು ಕುದೀತಾ ಇದ್ದಾಗ ಹಾಕಿದ್ರೆ ಕೆಳಗಡೆ ಅನ್ನ ಮೇಲ್ಗಡೆ ಸೊಪ್ಪು ಆ ಥರ ಆಗೋದಿಲ್ಲ, ಈ ಥರ ಚೆನ್ನಾಗಾಗತ್ತೆ. ನೋಡಿ, ಒಂದೇ ಸಮ ಎಲ್ಲ ಕಡೆ ಒಂದೇ ಥರ ಇರುತ್ತೆ. ಇದಕ್ಕೆ ಸ್ವಲ್ಪ ನಿಂಬೆ ರಸ ಹಾಕ್ಕೊಳ್ತಾ ಇದ್ದೀನಿ. ಇದು ಬೇಡ ಅಂದರೆ ಬಿಡಬಹುದು.